ಮೇಲೆ ಭಾಳ ಪ್ರೀತಿ.
ಭಾರತ್ ಬೆಂಜ್ ಮೇಲೆ.
ಹಾ, ಹಿಂಗಾಗಿ ಇದೆ ತಮ್ಮಂತ ಇದೇ ಓಡಿಸ್ತಾರೆ ನಾವು.
ಹಾಂ ಹಾಂ ಮತ್ತೆ ಬೇರೆ ಏನು ಪ್ರಾಬ್ಲಮ್ ಬರುತ್ತೆ ಟಾಟಾಗೆ ಮತ್ತು ಬೆಂಜಲ್ಲಿ?
ಬೆಂಚಲ್ಲಿ ವ್ಯತ್ಯಾಸ.
ಒಂದು ಐವತ್ತು ಗಾಡಿ ಇದಾವೆ.
ನಿಮ್ಮದು ಎಲ್ಲ ಟ್ರೈಲರು
ಟ್ರೈಲರು ಒಂದು ಆರು ಟ್ರೈಲರು. ಅಂದ್ರೆ ಇದು ಟ್ರೈಲರ್, ಇದು ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ತರ ಹೊಡಿಸ್ ಓಡಿಸ್ಬೇಕು ಇದನ್ನ ಗಾಡಿನ.
ಇದು ಎಷ್ಟು ಫೀಟ್ ಬರುತ್ತೆ?
ಹಾ, ಇದು ಗಾಡಿಯಲ್ಲಿ ಕ್ಲೀನರ್ ಮಾಡಿ ಡ್ರೈವರ್ ಆದ್ರೆ ಅವ್ರಿಗೆಲ್ಲ ಚೆನ್ನಾಗಿರುತ್ತೆ.
ಹಾಂ, ಅಂದರೆ ನಿಮ್ಮ ಕಂಪ್ನಿಯಲ್ಲಿ ರೂಲ್ಸ್ ಜಾಸ್ತಿ ಇದೆ.
ಇವಾಗ ಬಂದ್ಮೇಲೆ ಡ್ರೈವರ್ ಆದ್ರೆ ಹಾ, ಆದ್ರೆ ಸೇಫ್ಟಿ ಅಂತಾರೆ.
ಹ್ಞೂ
ಸೇಫ್ಟಿ.
ಫಸ್ಟ್ ನಮಗೇನು ಇವತ್ತು ನೀವು ಟ್ರಿಪ್ ಓಡಿಸ್ಬೇಕಂತ ಏನಿಲ್ಲ.
ಹ್ಞೂ ಫ್ರೆಂಡ್ಸ್, ಇದು Bharat Benz five four two eight ಅಂದರೆ ಇದಕ್ಕೆ ಸಿಂಗಲ್ ಕ್ರೌನ್ ಇರೋದಕ್ಕೆ ತ್ರೀ ಎಕ್ಸ್ ಎಲ್ ಟ್ರೈಲರ್ ಅಂದರೆ ಏಯ್ಟೀನ್ ವೀಲರ್ ಟ್ರೈಲರ್ ಅಂತಾರೆ. ಇದಕ್ಕೆ four hundred fifty five litre capacity diesel tank ಹಾಗೆ fifty litre capacity DEF tank ಇದೆ. ಇದರ ಡ್ರೈವರ್ ಸಹ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರ ಹತ್ರನೇ ಇನ್ಫಾರ್ಮೇಷನ್ ಕೇಳುವ. So guys, let start the vlog guys. ಇವಾಗ ನಮ್ಮ ಜೊತೆ ಇದ್ದಾರೆ ಆನಂದ್ ಬೈ. Welcome by.
Thank you.
ಇದು ಒಳಗಡೆ ಎಲ್ಲ ನೀವೇ ಮಾಡಿಸಿದ್ದಾ?
ಇದೆಲ್ಲ ಹಾ ನಾವೇ ಮಾಡಿದ್ವಿ. ಈ ಸೀಟ್ ಅಂತ ಕಂಪ್ನಿ ಬಂದಿತ್ತು, ಇದೆಲ್ಲ ಅದಕ್ಕೆ ನಾವು ಡೆಕೋರೇಷನ್ ನಾವು ಮಾಡಿದ್ವಿ.
ಅಂದ್ರೆ ಡಬಲ್ ಸ್ಲೀಪರ್ ಕ್ಯಾಬಿನ್ ಬರುತ್ತೆ.
ಹಾ, ಸ್ಲೀಪರ್ ಕ್ಯಾಬಿನ್.
ಹಾ
ಅಂದ್ರೆ ಸಿಂಗಲ್ ಕ್ಯಾಬಿನ್ ಆದ್ರೆ ಅವ್ರಿಗೆ ಮಲ್ಕೊಳಕ್ಕೆ ಏನೂ ಅನುಕೂಲ ಆಗಲ್ಲ.
ಹಾ
ಇದೇ ಡಬಲ್ ಕ್ಯಾಬಿನ್ ಆದ್ರೆ ಮಲ್ಕೊಳಕ್ಕೆ ಒಬ್ರು ಓಡಿಸ್ತಾ ಇರ್ಬೋದು, ಒಬ್ರು ಮಲ್ಕೊತಾ ಇರ್ಬೋದು.
ಹಾ ಹಾಗೆ.
ಹೀಗಾಗಿ ಅದಕ್ಕೆ ಡಬಲ್ ಕ್ಯಾಬಿನ್ ಯೂಸ್.
ಹಾ, ಇದೇ ಚೆನ್ನಾಗಿರುತ್ತೆ.
ಹಾ, ಇದೇ ಚೆನ್ನಾಗಿದೆ.
ಇದೇ ಭಾರತ್ ಬೆಂಜಾ?
ಹಾ, ಬರುತ್ತೆ B S six.
ಅಂದ್ರೆ ಬಿ ಎಸ್ ಸಿಕ್ಸ್. ಎಷ್ಟು ವರ್ಷ ಆಯ್ತು ಗಾಡಿ ಬಂದು?
ಇದು ಗಾಡಿ ಬಂದು ಮೂರು ವರ್ಷ ಆಯ್ತು.
ಮೂರು ವರ್ಷ. ಇದಕ್ಕೆ ಏನೇನು ಫ್ಯೂಚರ್ಸ್ ಕೊಟ್ಟಿದ್ದಾನೆ ಇದಕ್ಕೆ?
ಯಾವ್ದು?
ಇದಕ್ಕೆ ಹಾ ಅಲ್ಲೆಲ್ಲ ಸ್ವಿಚಸ್ ಕೊಟ್ಟಿದ್ದಾನಲ್ಲ, ಏನದು?
ಇದರಲ್ಲಿ ಎ ಸಿ ಐತೆ. ಎ ಸಿ ಒಳ್ಳೆ ಯಾವುದು ಇದ ಇದು ನೀವು ಗೇರ್ ಶಿಫ್ಟಿಂಗ್ ಮಾಡೋದು ತೋರಿಸುತ್ತೆ.
ಅಲ್ಲೆಲ್ಲ ಸ್ವಿಚ್ ಕೊಟ್ಟಿದ್ದಾನ? ಹಾ, ನ್ಯೂಟ್ರಲ್ ಇದೆ.
ಹಾ, ನ್ಯೂಟ್ರಲ್ಲು.
ಇದೇ ಸ್ವಿಚ್ ಎಲ್ಲ ಏನಕ್ಕಿದೆ?
ಇದು ಫೋರ್ ಇಲ್ಲ, ಇದು ಇದೇ ಗಾಡಿ ಸ್ಲಿಪ್ ಆಗ್ತಿರುತ್ತಲ್ಲ, ಈ ಬಟನ್ ಹಾಕಿರ್ತದೆ.
ಹಾ, ಅದು
ಇದು ಹಾಕಿದಂದ್ರೆ ಗಾಡಿ ಸ್ಲಿಪ್ ಆಗೋದು ನಿಂತ್ಬಿಡುತ್ತೆ.
ಹಾ
ಇದು ಇದೈತಲ್ಲ, ಇದು ವಿಂಡೋ ಡೋರು, ಡೋರ್ ಏರ್ಸೋದು ಎಸೋದು ಇದು.
ಹಾ ಪವರ್ ವಿಂಡೋ.
ಹಾ, ಫೋರ್ ವಿಂಡೋ. ಇದ್ರ ಐತಲ್ಲ, ನಮಗೆ ಡೀಸೆಲ್ ಎಷ್ಟಿದೆ ಎಷ್ಟಿಲ್ಲ ಅಂತ ನೋಡ್ಕೋಬೋದು, ತೋರಿಸುತ್ತೆ.
ಹಾ,
ಡೀಸೆಲ್ ಎಷ್ಟು ನಮಗೆ
ಅದು ಅಲ್ಲೇ ಕಾಣಿಸುತ್ತಾ?
ಇದೆಲ್ಲ. ಹಾ, ಇದು ಮೂವತ್ತೊಂದು ಲೀಟ್ರ್, ಇದು ಎರಡು ಡಬ್ಲ್ಯೂ.
ಹಾ,
ಅದನ್ನ ಬಿಟ್ರೆ ಇದು ಎಷ್ಟು ಕಿಲೋಮೀಟರ್ ಓಡಿಸುತ್ತೆ ಅಂತ, ಒಳ್ಳೆ ಡೀಸೆಲ್ ಎಷ್ಟಿದೆ ಅಂದ್ರೆ ಇದು ಟೈಮಿಂಗ್ ಅವರ್ಸ್ ತೋರಿಸುತ್ತೆ. ಅಲಾರಾಮ್ ಇಟ್ಕೋಬೋದು ಟೈಮಿಂಗ್.
ಅಲಾರಾಮ್ ಇಟ್ಕೋಬೋದಾ?
ಹಾಂ, ಅಲಾರಾಮ್ ಈ ಥರ ಇದೆ ಇದು.
ಹಾ, ಮತ್ತೇನಿದೆ ಇಲ್ಲಿ? ಇದೆಲ್ಲ ಎ ಸಿದಾ?
ಹಾಂ, ಇದು ಎ ಸಿ. ಇದು ಇದು ನಮಗೆ ಯಾವ ಥರ ಬೇಕು, ಯಾವ ಕಡೆ ಸೆಟ್ಲ್ ಬೇಕು ಆ ಕಡೆ ಇಟ್ಕೋಬೋದು.
ಹಾ, ಹೀಟರು ಆಗತ್ತಲ್ಲ ಇದರಲ್ಲಿ?
ಹಾಂ, ಇದು ಇದು ಕೂಲಿಂಗ್ ಬರುತ್ತೆ, ಇದು ಹೀಟ್ರ್ ಬರುತ್ತೆ. ಇದು
ಹಾ, ಗೇರ್ ಎಲ್ಲ ಎಷ್ಟು ಬರುತ್ತೆ ಇದಕ್ಕೆ?
ಯಾವುದು ಗೇರ್?
ಗೇರ್?
ಇದು ಎಂಟು ಗೇರು ಪ್ಲಸ್ ಹಳೆ ಇದು ಬರ್ತದೆ,
ಹಾ
ರಿವರ್ಸ್
ರಿವರ್ಸು ಸಿ ಗೇರ್.
ಹಾ ಹಾ ಅಂದ್ರೆ ಇದಕ್ಕೆ ಸಿಕ್ಸ್ಟೀನ್ ವೀಲಿಗೆ ಗೇರ್ ಬಾಕ್ಸ್ ಬರುತ್ತಲ್ಲ, ಅದೇ ಬರುತ್ತಲ್ವ
ಟೆನ್.
ಹಾಂ, ಅದೇ ಸೇಮ್.
ಇದಕ್ಕೆ? ಅದಕ್ಕೆ ಇದಕ್ಕೆ ನಾವು ಮೊದ್ಲು ಯಾವ್ದು ಓಡಿಸ್ತಾ ಇದ್ರಿ?
ನಾವು ಇದೇ ಇದೇ ಓಡ್ತೀವಿ ಗಾಡಿ.
ಇದಕ್ಕಿಂತ ಮೊದಲು ಅದ್ಯಾವುದು?
ಹಾಂ, ಅದು ಭಾರ ಇಲ್ಲ.
ಟ್ವೆಲ್ ವೀಲರ್.
ಟ್ರೇಲರ್.
ಅದು ಚೆನ್ನಾಗಿರಲ್ಲ.
ಹಾಂ, ಅದು ಚೆನ್ನಾಗಿತ್ತು.
ಹಾಂ ಹಾಂ
ಆದರೆ ಅದು ಬೇರೆ ಓನರ್ ಇತ್ತಲ್ಲ, ಅದು ಬಿಟ್ಬಿಟ್ಟು ಇವಾಗ ಬೇರೆ ಓನರ್ ಬಂದು.
ಇವಾಗ ಇದಕ್ಕೆ ಬಂದಿದ್ದು.
ಹಾಂ, ಇದೇ ಗಾಡಿ.
ಈ ಗಾಡಿ ಬಂದು ಎಷ್ಟು ವರ್ಷ ಆಯ್ತು ನೀವು?
ಈ ಗಾಡಿ ಬಂದು ಮೂರು ವರ್ಷ ಆಯ್ತು, ನಾವೇ ಬಂದಿರೋದು ಮೂರು ವರ್ಷದಿಂದ.
ಮೂರು ವರ್ಷದಿಂದ. ಗಾಡಿ ಬಂದಾಗಿಂದ ನೀವೇ ಓಡಿಸಿದ್ದೀರಾ?
ಬಂದಿಂದ ನಾವು ನಾವು ಶುರು ಮಾಡಿ ನಾವು ತಗೊಂಬಂದಲ್ಲಿ.
ನೀವೇನು ಚಾರ್ಜ್ ತಂದಿದ್ದು?
ಹಾಂ, ಹಾಗೆ ನಮ್ಗೆ ಇದ್ರ ಮೇಲೆ ಭಾಳ ಪ್ರೀತಿ.
ಹಾಂ, ಏನಕ್ಕೆ ಹಾಗೆ? ಭಾರತ್ ಬೆಂಜ್ ಮೇಲೆ.
ಹಾಂ, ಹಂಗಾಗಿ ಇದೇ ತಗೊಂಬಂದ್ವಿ, ಇದೇ ಓಡಿಸ್ತಾರೆ ನಾವು ಇವಾಗ.
ಹಾಂ, ಓಡಿಸ್ಲಿಕ್ಕೆಲ್ಲ ಹೇಗೆ ಈ ಗಾಡಿ?
ನೋಡಿ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಮತ್ತೆ ಬೇರೆ ಎಲ್ಲ ಹೇಳ್ತಾರಲ್ಲ ಸ್ವಲ್ಪ ಟರ್ನಿಂಗ್ ಅಲ್ಲಿ ಸಿಂಗಲ್ ಕ್ರೌನ್ ಪ್ರಾಬ್ಲಮ್.
ಅದು ಏನಂತ ಅವ್ರಿಗೆ ಗಾಡಿಯಲ್ಲಿ ಕ್ಲೀನರ್ ಮಾಡಿ ಡ್ರೈವರ್ ಆದರೆ ಅವ್ರಿಗೆಲ್ಲ ಚೆನ್ನಾಗಿರುತ್ತೆ.
ಹಾ,
ಇವಾಗ ಬಂದ್ಮೇಲೆ ಡ್ರೈವರ್ ಆದರೆ ಗೊತ್ತಿರಲ್ಲ. ನಾವು ಇರಾಗ ಎಕ್ಸ್ಪೀರಿಯನ್ಸಿಗೆ ಒಂದು ಹತ್ತು ವರ್ಷ ಆಯ್ತು ನಾವು ಗಾಡಿ ಓಡಿಸಿ.
ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಹತ್ತು ವರ್ಷ ಆಯ್ತು.
ಹಾಂ, ನಾವು ಎರಡು ಸಾವಿರದ ಹದಿನಾರು ಮಾಡೋದು
ಹದಿನಾರು
ಎಲ್ಲ ಸ್ಟಾರ್ಟ್ ಬಂದಿದ್ದು. ನಾವು ಫಸ್ಟು ಟಾಟಾ ಗಾಡಿ ಓಡಿಸ್ತೀವಿ ಕ್ಲೀನರ್ ಇದ್ದಾಗ.
ಅಂದ್ರೆ ಯಾವ ಗಾಡಿ?
ಅದು ಟ್ರೇಲರ್.
ಅದೆಲ್ಲ ಟ್ರೈಲರೇ.
ಹಾಂ, ಟ್ರೇಲರ್. ನಾವು ಯಾವುದು ಬಾರವಲ್ಲು ಟೇಲರ್ ಯಾವ ಓಡಿಸಿಲ್ಲ, ಇದು ಓನ್ಲಿ ಟೇಲರ್ ಅಷ್ಟೇ.
ಹಾ ಹಾ ಅಂದ್ರೆ ಏನಕ್ಕೆ ಬಾಡಿ ಗಾಡಿಗೆ ಹೋಗಿಲ್ಲ?
ನಾವು ಬಾಡಿಗೆ ನಮ್ಗೆ ಹೊಡೆಯಕ್ಕೆ ಅವಾಗ ಹೇಳ್ತಲ್ಲ, ಹಿಂಗೆ ಟರ್ನಿಂಗಲ್ಲಿ ಹಿಂಗೆ ಹಿಂಗೆ ಬರ್ತವೆ.
ಹಾ,
ನಮ್ಗೆ ಇವಾಗ ಏನಿದ್ರಲ್ಲಿ ಅಂಜಿಕೆ ಇಲ್ಲ, ಏನಿಲ್ಲ, ಆರಾಮಾಗಿ ಓಡಿಸ್ಬೋದು ನಮ್ಗೆ ಬೇಕಂದ್ರೆ.
ಟ್ರೈಲರ್ ಅಂದ್ರೆ ಯಾವ ತರ ಲೈನ್ ಅಲ್ಲಿ ಅಡ್ಡಾಡ್ಸ್ತಿದ್ದೀರಾ?
ಹಾಂ, ನಮ್ಮ ನಾವು ಅಡ್ಡಾಡ್ಸೋದು ಹೊಸಪೇಟೆ, ಬಳ್ಳಾರಿ, ಮಂಗಳೂರು, ಇಲ್ಲ ಗೋವಾ, ಬೇರೆ ಲೈನಲ್ಲಿ.
ಹಾ, ಮತ್ತೆ ಬೇರೆ ಲೈನ್ ಅಲ್ಲಿ ಅಡ್ಡಾಡ್ಸೋದಿಲ್ವಾ?
ಫಸ್ಟ್ ಮುಂಚೆ ಬೇರೆ ಕಡೆ ಓಡ್
ಯಾವ ತರ, ಯಾವ ಕಡೆ?
ಆ ಕಡೆ ಗುಜರಾತು.
ಇದೇ ಟ್ರೈಲರೇ.
ಟ್ರೈಲರ್ ಇಲ್ಲ, ನಾವು ಬಾರಲ್ಲಿ ಓಡಿಸ್ತೀವಿ.
ಹಾ, ಬಾಡಿ ಗಾಡಿ. ಹಾ
ಇವಾಗ ಇದ್ರೆ ಇಲ್ಲಿ ಲೋಕಲ್ ಅಷ್ಟೇ.
ಹಾ,
ಅಂದರೆ ಲಾಂಗ್ ನಮ್ಗೆ ಜಾಸ್ತಿ ಓಡ್ಸೋಕ್ಕಾಗಲ್ಲ ಗಾಡಿ.
ಯಾವ್ದು ಇದು ಟ್ರೈಲರ್?
ಟ್ರೈಲರ್ ಯಾಕೆ ಜಂಪ್ ಆಗ್ತದೆ ಗಾಡಿ, ನಮಗೆಲ್ಲ ಏನು ಉಳಿಯಲ್ಲ.
ಹಾ, ಅಂದ್ರೆ ಲೋಕಲ್ ಅಲ್ಲಿ ಅಡ್ಡಾಡೋದು.
ಲೋಕಲ್ ಆದರೆ ನಡೀತೈತೆ ಅಷ್ಟೇ, ಇನ್ನೂರು ಮುನ್ನೂರು ಕಿಲೋಮೀಟರ್ ಆದರೆ ನಡೀತೈತೆ.
ಹಾ, ಕರ್ನಾಟಕ.
ಲಾಂಗ್ ಹೋದ್ರೆ ನಮ್ಗೆ ಏನು ಉಳಿಯಲ್ಲ ಬಾಡಿ, ಪೂರ ಶೇಕ್ ಆಗುತ್ತೆ ಗಾಡಿದು
ಏನಕ್ಕೆ ಹಾಗೆ? ಅಂದ್ರೆ ನಿಮಗೆ ಡ್ರೈವರಿಗೆ ಸಮಸ್ಯೆ ಆಗತ್ತಾ?
ಡ್ರೈವರಿಗೆ. ಹಾಂ, ಡ್ರೈವರ್ ಸಮಸ್ಯೆ. ಇದು ಟ್ರೈಲರ್ ಐತಲ್ಲ, ಜಂಪ್ ಜಾಸ್ತಿ ಹೊಡಿತಾರೆ.
ಹಾ, ಮತ್ತೆ ಬೇರೆ ಎಲ್ಲ ಹೇಳ್ತಾರಲ್ಲ ಡಬಲ್ ಕ್ರೌನ್ ಇದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ.
ಆಗುತ್ತೆ, ಅದು ಆಗುತ್ತೆ, ಇದಾಗುತ್ತೆ, ಆದ್ರೆ ಸ್ವಲ್ಪ ಅದು ಕಮ್ಮಿ ಆಗುತ್ತೆ, ಇದು ಜಾಸ್ತಿ ಸಿಂಗಲ್ ಕ್ರೌನ್
ಅದು ಅದು ಆಗತ್ತಾ? ಯಾವ್ದು ಬೆಸ್ಟ್ ಓಡಿಸ್ಲಿಕ್ಕೆಲ್ಲ
ಅಷ್ಟೇ. ಡಬಲ್ ಕ್ರೌನ್ ಜಾಸ್ತಿ ಇದು ಐತಲ್ಲ, ಇದು ಸಿಂಗಲ್ ಹೌಸ್ ಸಿಂಗಲ್ ಹೌಸಿಂಗ್ ಐತಲ್ಲ, ಜಂಪ್ ಜಾಸ್ತಿ ಹೊಡಿತೈತೆ.
ಬೆಸ್ಟ್? ಹಾ, ಓನರ್ಸ್ ಎಲ್ಲ ಯಾವ್ದು ಜಾಸ್ತಿ ಲೈಕ್ ಮಾಡ್ತಾರೆ, ಡಬಲ್ ಕ್ರೌನ ಸಿಂಗಲ್ ಕ್ರೌನ?
ಇವಾಗಲ್ಲಿ ಮಾಡೋದು ನೋಡ್ಕೊಂಡ್ರೆ ಭಾಳ ಅಂದ್ರೆ ಜಾಸ್ತಿ ಬೆಂಚೇ ಯೂಸ್ ಮಾಡೋದು ಈಗ.
ಬೆಂಜ್. ಏನಕ್ಕೆ ಹಾಗೆ?
ಆದರೆ ನೋಡೋಕ್ಕೆ ಸ್ವಲ್ಪ ಇದು ಐತೆ, ಲುಕ್ ಐತೆ ಗಾಡಿ, ಆರಾಮ ಎ ಸಿ ಗಿಸಿ ಎಲ್ಲ ಇದೆಲ್ಲ ಅನುಕೂಲ ಐತೆಲ್ಲ.
ಲುಕ್ ಲುಕ್ ಇದೆ. ಹಾ ಹಾ,
ಡ್ರೈವರ್ಗೆ ಇದೆ, ಯಾವುದು ತೊಂದರೆ ಇಲ್ಲ.
ಯಾವ್ದು ತೊಂದರೆ ಇಲ್ಲ. ಇದರಲ್ಲಿ ಮೇಂಟೆನೆನ್ಸ್ ಅಂತ ಬಂದ್ರೆ ಏನ್ ಬರುತ್ತೆ?
ಮೇಂಟೆನೆನ್ಸೇ ಬರೋಲ್ಲ, ಬಂದರೆ ಹಾಕ್ಬೇಕು,
ಜಾಸ್ತಿ ಹೋಗುತ್ತೆ.
ಜಾಸ್ತಿ ಆಗುತ್ತೆ.
ಹ್ಮ್,
ಎಲ್ಲ ಗಾಡಿಕಿನ ಈ ಗಾಡಿಗೆ ಜಾಸ್ತಿ ಮೇಂಟೆನೆನ್ಸ್
ಮೇಂಟೆನೆನ್ಸ್ ಬರೋದಿಲ್ಲ.
ಬರೋದಲ್ಲ, ಬಂತಂದರೆ ಹಾಕ್ತಾ ಇರೋದು.
ಹಾ, ಇವಾಗ ಮೂರು ವರ್ಷದಲ್ಲಿ ಏನೇನ್ ಮೇಂಟೆನೆನ್ಸ್ ಬಂದಿದೆ?
ಇವಾಗ ನಾವು ನೋಡ್ಬೇಕಂದ್ರೆ ಯಾವ ಏನು ಜಾಸ್ತಿ ಜಾಸ್ತಿ ಏನು ಬಂದಿಲ್ಲ,
ಹ್ಮ್, ಏನೇನ್ ಕೆಲಸನೇ ಮಾಡಿಲ್ವಾ?
ಕೆಲಸ ಏನು ಜಾಸ್ತಿ ಇಲ್ಲ, ಏನಿಲ್ಲ.
ಏನು ಬಂದಿಲ್ಲ?
ಅಷ್ಟೇ ಅದು ಇರೋದು ಆಯಿಲ್ ಚೇಂಜು, ಅದು ಅದು ಕಾಮನ್ ಇರುತ್ತೆ, ಎಷ್ಟು ಕಿಲೋಮೀಟ್ರ್ ಇರುತ್ತೆ ಅಷ್ಟು ಇರುತ್ತೆ.
ಏನು ಸರ್?
ಆಯಿಲ್ ಚೇಂಜ್
ಅಷ್ಟು ಮಾಡ್ಸೋದು.
ಮತ್ತೆ ಬೇರೆಲ್ಲ ಹೇಳ್ತಾರಲ್ಲ ಬೆಂಜಿಗೆ ಮೇಂಟೆನೆನ್ಸ್ ಜಾಸ್ತಿ ಅಂತ.
ಬೆಂಚಿ ಮೇಂಟೆನೆನ್ಸ್
ಅದೇ ಫಸ್ಟು ಬರೋ ಕೆಲಸಕ್ಕೆ ಗಾಡಿ ಬರಲ್ಲ, ಬಂದರೆ ಹಂಗೆ ಹಾಕ್ತಾ ಇರ್ಬೇಕು.
ಕಡಿಮೆನಾ? ಹಾ,
ಎಷ್ಟು ಅಮೌಂಟ್ ಹೋಗುತ್ತೆ ಗೊತ್ತಾಗಲ್ಲ, ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ. ಎಲ್ಲ ಶೋರೂಮ್ ಕೆಲಸನೇ ಅಲ್ವಾ?
ಹಾಂ, ಶೋರೂಮ್ ಕೆಲಸ ಹೊರಗಡೆ ಎಲ್ಲಿ ಮಾಡ್ಸಲ್ಲ, ಯಾರು ಮಾಡೋದೇ ಇಲ್ಲ ಈ ಗಾಡಿನ.
ಹ್ಮ್. ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಾಗ ಏನಕ್ಕಾಗಿ ಬಂದಿರೋದು ಡ್ರೈವಿಂಗ್ ಫೀಲ್ಡಿಗೆ?
ಹಾಂ, ನಾವು ಕಲಿಬೇಕಂತ ಬಂದೇವು.
ಹಾಗಲ್ಲ, ಸ್ವಲ್ಪ ಜನ ಕ್ರೇಜಿಂದ ಬರ್ತಾರೆ, ಸ್ವಲ್ಪ ಜನ ಹುಚ್ಚಿಂದ ಬರ್ತಾರೆ, ಮಾಡ್ಬೇಕಂತಾನೆ ಬರ್ತಾರೆ.
ನಮಗದೊಂದು ಆಸೆ ಇತ್ತು, ಡ್ರೈವಿಂಗ್ ಓಡಿಸ್ಬೇಕ ಗಾಡಿ ಓಡಿಸ್ಬೇಕಂತ.
ಹಾ, ಗಾಡಿ ಓಡಿಸ್ಬೇಕಂತಾನೆ. ಹ್ಮ್. ಅಂದ್ರೆ ಶಾಲೆ ಕಲಿಬೇಕಾದ್ರೆ ನಾನು.
ನಮ್ಗೆ ಸಾಲಿಗೆ ನಮ್ಮ ಪರಿಸ್ಥಿತಿ ಆಗ ಹಂಗಿತ್ತು, ಏನು ಮಾಡಕ್ಕೆ ಬರಲ್ಲ.
ಹಾ.
ಶಾಲೆ ಕಡೆ ಅಂದರೆ ಯಾರು ನಮಗೆ ಬಡತನ ಪರಿಸ್ಥಿತಿ ಆಗಿತ್ತು, ಆಗ ಯಾರು ಏನು ಕೊಡಲ್ಲ, ಏನು ಮಾಡಲ್ಲ, ಅದಕ್ಕೆ ನಾವು ಬಂದ್ವಿ.
ಹ್ಮ್. ಹ್ಮ್. ಇದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಯಾವುದು?
ಅಂದ್ರೆ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ನಿಮ್ಗೆ ಅಂದ್ರೆ ಖುಷಿ ಇದೆಯಾ?
ಹಾಂ, ಖುಷಿ ಇದೆ.
ಖುಷಿ ಇದೆ. ನಿಮಗೆ ಸಮಸ್ಯೆ ಅಂತ ಬಂದ್ರೆ ಏನ್ ಬರುತ್ತೆ?
ಸಮಸ್ಯೆ ಅದೇ ದಾರಿಯಲ್ಲಿ ಹೋಗೋದು ಅಷ್ಟೇ ನಮ್ಗೆ ಸಮಸ್ಯೆ. ನಾವು ಕರೆಕ್ಟ್ ಆಗ್ತೀವಿ, ಇದ್ರಿಗೆ ಬರೋ ಕರೆಕ್ಟ್ ಇರ್ಬೇಕಲ್ಲ. ಹಾಂ, ಬೇರೆ ಏನೂ ಬರಲ್ಲ.
ಮತ್ತೆ ಬೇರೆ ಏನ್ ಸಮಸ್ಯೆ ಬರಲ್ಲ? ಇದು ಮಂತ್ಲಿ ಎಷ್ಟು ಟ್ರಿಪ್ ಮಾಡ್ತೀರಾ?
ನಾವು ಮಂತ್ ಇರಲ್ಲ, ಇವಾಗ ಬಂದು ಹಿಂಗೆ ಅಪ್ ಆ್ಯಂಡ್ ಡೌನ್ ಹೋಗ್ಬೇಕಾದ್ರೆ ಒಂದು ವಾರ ಆಗುತ್ತೆ.
ಒಂದು ವಾರ ಅಂದ್ರೆ ಮಂತ್ಲಿ ನಾಲ್ಕಾ?
ಹಾಂ, ಟ್ರಿಪ್ ಒಂದೇ ಟ್ರಿಪ್ ಆಗುತ್ತೆ.
ಹಾ, ಮಂತ್ಲಿ ತಿಂಗಳಿಗೆ
ತಿಂಗಳಿಗೆ ಒಂದು ನಾಲ್ಕು ಟ್ರಿಪ್ ಆಗ್ಬೋದು.
ನಾಲ್ಕು.
ಹಂಗೆ return up and down loading ಕೂತ್ರೆ
ಹಾ, ಇಲ್ಲಿಂದ ಎಲ್ಲಿ ಲೋಡ್ ಮಾಡ್ಕೊತೀರಾ ಮಂಗಳೂರಿಂದ?
ಮಂಗಳೂರಿಂದ ಇದೇ ಕೋಕ್ ಲೋಡ್ ಮಾಡ್ಕೊಂಬರ್ತೇವೆ, ಆ ಕಡೆಯಿಂದ ಸಿಮೆಂಟ್
ಸಿಮೆಂಟ್. ಬಂದಿದ್ದ ಸ್ಪೀಡಿಗೆ ಅನ್ಲೋಡ್ ಮತ್ತೆ ಲೋಡಿಂಗ್ ಆಗುತ್ತಾ?
ಆಗತ್ತೆ. ಒಂದೊಂದು ಟೈಮ್ ಆಗುತ್ತೆ, ಒಂದು ಟೈಮ್ ಆಗಾಗಿಲ್ಲ.
ಹಾ.
ಒಂದು ಮಳೆ, ಇವಾಗ ಮಳೆ ಸ್ಟಾರ್ಟ್ ಆಯಿತು, ಇವಾಗ ಆಗಾಗಿಲ್ಲ.
ಈ ಮಳೆ ಜ ಸ್ಟಾರ್ಟ್ ಆದ್ರೆ ಟ್ರಕ್ ಟ್ರಿಪ್ ಕುಂದ್ರಲ್ಲ.
ಹಾ, ಜಾಸ್ತಿ ಅಂದ್ರೆ ಎಷ್ಟಾಗತ್ತೆ?
ಅದೇ ಅದೇ ಭಾಳ ಅಂದರೆ ಒಂದು ನಾಲ್ಕು ಟ್ರಿಪ್ ಆಗ್ಬೋದು ಜಾಸ್ತಿ ತಿಂಗಳಿಗೆ.
ಜಾಸ್ತಿ ಅಂದ್ರೆ, ಕಡಿಮೆ ಅಂದ್ರೆ ಮೂರು.
ಕಡಿಮೆ ಅಂದರೆ ಮೂರು.
ನೀವು ಯಾವ ತರ ಸ್ಯಾಲ್ರಿ ಎಲ್ಲ ತಗೋತೀರಾ?
ನಮ್ಮದು ಕಮಿಷನ್ ಇದೆ,
ಕಮಿಷನ್. ನಿಮ್ದು ಇದು ಕಂಪನಿನಾ?
ಕಂಪ್ನಿ ಟ್ರಾನ್ಸ್ಪೋರ್ಟ್ ಗಾಡಿ ಒಂದು ಐವತ್ತು ಗಾಡಿ ಇದಾವೆ.
ಎಷ್ಟು ಗಾಡಿ ಇದೆ? ಎಷ್ಟು ಗಾಡಿ ಇದೆ ನಿಮ್ದು? ಎಲ್ಲ ಟ್ರೈಲರು?
ಟೈಲರು ಒಂದು ಆರು ಟೈಲರು, ಉಳ್ಕೆದ ಬಾರ ವೀಲು, ಟೆನ್ ವೀಲು ಎಲ್ಲ ಹಾಂ ಎಲ್ಲ ಸಿಗುತ್ತೆ.
ಹಾ, ಎಲ್ಲ ಸಿಮೆಂಟ್ ಗಾಡಿನೇ. ಹಾ, ಕಂಪನಿ ಹೆಸರು ಏನಂತ ಗೊತ್ತಾಗಿಲ್ಲ.
ಲೋಕೇಶ್ವರ, ಲೋಕೇಶ್ವರ,
ಹಾ, ಲೋಕೇಶ್ವರ ಅಂದ್ರೆ ಎಲ್ಲಿ ಬರುತ್ತೆ ಅದು?
ಇದು ಲೋಕಾಪುರ, ಬಾಗಲಕೋಟೆ ಡಿಸ್ಟಿಕ್.
ಬಾಗಲಕೋಟಲ್ಲಿ. ನೀವು ಒಂದೇ ರೆಗ್ಯುಲರ್ ಒಂದೇ ಸಿಮೆಂಟ್ ಫ್ಯಾಕ್ಟ್ರಿಗೆ ಹಚ್ಚೋದಾ?
ಹಾಂ, ಒಂದೇ ಸಿಮೆಂಟ್ ಫ್ಯಾಕ್ಟ್ರಿ, J K cement, ಬೇರೆ ಎಲ್ಲಿ ಇಲ್ಲ.
ಯಾವುದು? ಮತ್ತೆ ಬೇರೆ ಹೋಗಲ್ಲ? ಫಿಕ್ಸಾ?
ಹಾಂ, ಫಿಕ್ಸ್.
ಏನಕ್ಕೆ?
ಅದೇ ಸ್ವಂತ ಸ್ವಂತ ಟ್ರಾನ್ಸ್ಪೋರ್ಟು, ಸ್ವಂತ ಗಾಡಿ, ಸ್ವಂತ ಸ್ವಂತದು ಎಲ್ಲ ಒಳ್ಳೆ ಮಾಲು.
ಹ್ಮ್. ಹಾ, ಅಲ್ಲೇ ಅಟ್ಯಾಚ್ ಕೊಟ್ಟಿದ್ದು.
ಹಾಂ, ಅದೇ
ಹ್ಮ್. ಎಲ್ಲಿಗೆ ಹೋಗುತ್ತೆ ಅದು?
ಯಾವುದು ಎಲ್ಲ ಕಡೆ ಹೋಗುತ್ತೆ, ಒಂದೇ ಕಡೆ ಅಂತಿಲ್ಲ.
ಹಾ,
ಹೊಸಪೇಟೆ ಹೋಗ್ಬೋದು, ಮಂಗಳೂರು ಬರುತ್ತೆ, ಮಾನಿ ಸಿಮೆಂಟ್, ಉಡುಪಿ ಈ ಕಡೆ ಎಲ್ಲ.
ಸಿಮೆಂಟು ಅಂದ್ರೆ ಮನೆಗಾ?
ಹ್ಞೂ, ಎಲ್ಲ ಗೋಡೌನ,
ಮನೆಗೆ, ಗೋಡೌನ್ಗೆ.
ಗೋಡೌನ್
ಡಿಪೋ ಟು ಡಿಪೋ ನಮ್ಮದು.
ಹಾ, ಅಂದ್ರೆ ಬ್ಯಾಗ್, cement bag, ಬಲ್ಕರ್ ತರ ಅಲ್ಲ.
ಹಾಂ, bag, cement bag. ಹಾಂ, ಬಲಕಾರ ಅಲ್ಲ.
ಹಾ, ಇಷ್ಟು ವರ್ಷ ಫೀಲ್ಡ್ ಅಲ್ಲಿ ಯಾವ್ಯಾವ ತರ ಗಾಡಿ ಎಲ್ಲ ಓಡಿಸ್ಕೊಂಡು ಬಂದಿದ್ದೀರ ನೀವು?
ನಾವು ಟಾಟಾ ಬೆಂಚ್ ಎರಡು ಬಿಟ್ಟು ಯಾವ ಓಡಿಸಿಲ್ಲ ಗಾಡಿ.
ಲೈಲ್ಯಾಂಡ್ ಎಲ್ಲ ಓಡಿಸಿಲ್ಲ
ಲೈಲನ್ ಜಾಸ್ತಿ ಓಡಿಸಿಲ್ಲ, ಅಷ್ಟೇ ಓಡಿಸಿದ್ರೆ ಬರೀ ಒಂದೇ ತಿಂಗಳು.
ಓಡ್ಸೇವಿ ಜಾಸ್ತಿ ಅಂತ ಬೆಂಚ್ ಮೇಲೆ.
ನೀವು?
ಹ್ಞೂ, ಟಾಟಾ ಬೆಂಚ್ ಬಿಟ್ಟರೆ ಐಚರ್ ಒಂದು.
ಹಾ, ನೀವು ಯಾವ ಗಾಡಿ ಓಡಿಸ್ತಿದ್ದೀರಾ ಇವಾಗ?
ನಮ್ಮ ಟಾಟಾ.
ನಿಮ್ಮ ಟಾಟಾ ಸಿಗ್ನಲ್.
ಸಿಗ್ನಲ್.
ಹಾಂ, ಅದೇನು ಒಂದೇ ಸಾರಿ ಬಂದಿದ್ದಾ?
ಫಸ್ಟ್ ಅವು ಬಂದು ಆಮೇಲೆ ಇದು ಬಂದಿದೆ.
ಅದು ಫಸ್ಟ್ ಬಂದಿದ್ದು.
ಫಸ್ಟ್ ಅದು ಬಂದು
ಹಾಂ, ಎರಡು ಯಾವ್ದು ನಿಮಗೆ ಓಡಿಸಿದ್ರೆ ಚೆನ್ನಾಗಿ ಅನಿಸ್ತು ಎರಡರಲ್ಲಿ?
ನಮಗೆ ಜಾಸ್ತಿ ಪ್ರೀತಿ ಬೆಂಚ್.
ಬೆಂಜ್.
ಬೆಂಚ್.
ಟಾಟಾ ಅಷ್ಟು ಚೆನ್ನಾಗಿಲ್ವಾ?
ಸ್ವಲ್ಪ ಇದಕ್ಕೆ ಸ್ವಲ್ಪ ಜಂಪ್ ಜಾಸ್ತಿ ಆಗುತ್ತೆ.
ಜಂಪು.
ಜಾಸ್ತಿ ಟೇಲರಲ್ಲಿ.
ಹ್ಞೂ, ಮತ್ತು ಹಾಂ, ಮತ್ತು ಬೇರೆ ಏನು ಪ್ರಾಬ್ಲಮ್ ಬರುತ್ತೆ ಟಾಟಾಗೆ ಮತ್ತು ಬೆಂಜಲ್ಲಿ?
ಟಾಟಾ ಬೆಂಚಲ್ಲಿ ವ್ಯತ್ಯಾಸ ಅಂತ ಅದೇ ಒಂದು ಸ್ವಲ್ಪ ಜಂಪ್ ಹೊಡಿಯೋದು ಅಷ್ಟೇ ಸ್ವಲ್ಪ ವ್ಯತ್ಯಾಸ.
ಹಾಂ,
ಈ ಬೆಂಚ್ ಅಡ್ಡಿಲ್ಲ ಅದೇನು.
ಅಡ್ಡಿಲ್ಲ.
ಬೆಂಚ್
ಪಿಕಪ್ ಎಲ್ಲ ಜಾಸ್ತಿ ಇದೆ ಟಾಟಾ ಗಾಡಿ.
ಯಾವುದಕ್ಕೆ? ಟಾಟಾಗೆ.
ಗಾಡಿ ಎಲ್ಲಿಯಾದರೂ ಹೋಗುತ್ತೆ ಗಾಡಿ ಅದು.
ಬೆಂಜ್ಕಿನ್ನ? ಬೆಂಜ್ಕಿನ್ನ ಯಾವ ಟಾಟಾಗೆ?
ಹಾಂ,
ಆದ ಅದಕ್ಕೆ
ಜಂಪ್ ಜಾಸ್ತಿ ಆಗುತ್ತೆ.
ಜಂಪ್ ಜಾಸ್ತಿ ಆಗುತ್ತೆ. ಅಂದ್ರೆ ಇವು ಜಾಸ್ತಿ ನಮ್ಮ ಓನರ್ ಲಾಂಗ್ ಓಡಿಸಲ್ಲ ಗಾಡಿ, ಅವರಿಗೆ ಓಡ್ಸಕ್ಕೆ ಇಷ್ಟ ಇಲ್ಲ.
ಇದು ಹಾಗೆ. ಅಂದರೆ ಟ್ರೈಲರ್ ಎಲ್ಲ ಕಲಿಬೇಕಾಗತ್ತಾ ಓಡಿಸೋದು?
ಹಾಂ, ಕಲಿಬೇಕು.
ಅಂದರೆ ಬಾಡಿ ಗಾಡಿಗೆ ಇದಕ್ಕೆ
ಹಾಂ, ಹ್ಞೂ, ಇದಕ್ಕೆ ಅದಕ್ಕೆ ಭಾಳ ವ್ಯತ್ಯಾಸ.
ಅದಕ್ಕೆ ಅದಕ್ಕೆ
ಇದು ರಿವರ್ಸು ಉಲ್ಟಾ ಹಾಕ್ಬೇಕು, ಅದಕ್ಕೆ ಏನಂತಲ್ಲ ಅದು ರಿವರ್ಸ್ ಬೇರೆ, ಈ ರಿವರ್ಸ್ ಬೇರೆ.
ಅದಕ್ಕೆ ಇದಕ್ಕೆ ಏನಕ್ಕೆ ಹಾಗೆ?
ಹ್ಞೂ, ಅಂದ್ರೆ ಇದು ಟ್ರೇಲರ್, ಇದು ಟ್ಯಾಕ್ಟರ್ ಟ್ಯಾಕ್ಟರ್ ಥರ ಹೊಡಿಸ್ ಓಡಿಸ್ಬೇಕು ಇದನ್ನ ಗಾಡಿನ.
ಇದು ಎಷ್ಟು ಫೀಟ್ ಬರುತ್ತೆ
ಹಾಂ, ಇದು ಮೂವತ್ತ್ನಾಲ್ಕಲ್ಲಿ ಬರುತ್ತೆ.
ಇದು? ಬಾಡಿ ಮತ್ತು ಕ್ಯಾಬಿನ್ ಸೇರಿನಾ?
ಇಲ್ಲ, ಟ್ರೇಲರ್ ಅಷ್ಟೇ.
ಬರೀ ಬಾಡಿನೇ?
ಮೂವತ್ತೆರಡು ಮೂವತ್ತ್ನಾಲ್ಕು ಬರುತ್ತೆ ಬಾಡಿ ಅಷ್ಟೇ.
ಬರೀ ಬಾಡಿನೇ ಮತ್ತು ಕ್ಯಾಬಿನ್ ಸೇರಿ?
ಕ್ಯಾಬಿನ್ ಮತ್ತೆ ಇದೊಂದು ಆರು ಫೂಟ್ ಬರುತ್ತೆ, ಆರು ಏಳು.
ಹಾಂ, ಒಂದೊಂದು ಗಾಡಿ ಒಂದೊಂದು ಥರ ಬರುತ್ತೆ.
ಹಾಂ, ಒಂದೊಂದು ಗಾಡಿ ಒಂದೊಂದು ಥರ. ಅದ್ರಾಗ ಟ್ರೇಲರು ಚಿಕ್ಕವು ಇದಾವೆ, ಲಾಂಗ್ ಇದಾವೆ ಎಲ್ಲ.
ಯಾವುದು ಬೆಸ್ಟು
ನಮಗೆ ಇದೇ ಥರ ಇಷ್ಟೇ, ಇದು ಒಂದು ಮೂವತ್ತು ಮೂವತ್ತೆರಡು ಅಡಿ.
ಇದು? ಎಷ್ಟು ಟನ್ ಮಟ್ಟ ತುಂಬೋದು ಇದರಲ್ಲಿ?
ಏ ನಮ್ದು ಐತ್ರಲ್ಲ ನಲ್ವತ್ತು ಟನ್ ಲಾಸ್ಟ್ ನಾವು.
ನಲ್ವತ್ತು ಟನ್ನು.
ಹ್ಞೂ, ಅದಕ್ಕಿಂತ ಜಾಸ್ತಿನೇ ಹಾಕಲ್ಲ ನಾವು.
ಇದಕ್ಕಿಂತ ಜಾಸ್ತಿ ಕಡಿಮೆ ಹಾಕ್ತಾರೆ ಆದರೆ.
ಹಾಂ, ಕಡಿಮೆ ಹಾಕ್ತಾರೆ, ಜಾಸ್ತಿ ಹಾಕಲ್ಲ.
ಹಾಂ, ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಟ್ರೈಲರಿಗೆಲ್ಲ ಲೋಡ್ ಸೆಟ್ ಆಗಲ್ಲ ಅಂತ.
ಅದು ಒಂದೊಂದು ಕಡೆ ಆಗ್ತದೆ, ಒಂದೊಂದು ಕಡೆ ಆಗಲ್ಲ. ಈಗ ಓಪನ್ ಟೇಲರ್ ಇರುತ್ತೆ, ಓಪನ್ ಟೇಲರ್ ಎಲ್ಲಿ ಬೇಕಾದ್ರೆ ಲೋಡ್ ಸಿಗಲ್ಲ.
ಹಾಂ, ಎಲ್ಲ ಕಡೆ ಸಿಗತ್ತೆ.
ಈಗ ಬಾಡಿ ಇರುತ್ತೆ, ಸಿಗ್ಬೋದು. ಹಾಂ, ಅಂದ್ರೆ ಎಲ್ಲ ಕಡೆ ಅಂದರೆ ಅದು ಲೋಡಿಂಗ್ ಎಲ್ಲಿರುತ್ತೆ, ಅದು ಗೋಡೌನ್ ಟು ಗೋಡೌನ್ ಎಲ್ಲ ದೊಡ್ಡ ಯಾವುದು ಫ್ಯಾಕ್ಟ್ರಿ ಇರ್ತಾವಲ್ಲ ಅಲ್ಲಿ ಅಷ್ಟೇ ಸಿಗೋದು.
ಹಾಂ, ಯಾವುದು ಇದಕ್ಕೆ?
ಹಾಂ, ಈ ಗಾಡಿ ನಾವು ಎಲ್ಲಾರ ಬೇರೆ ಹೋಗಿ ಮನೆ ಮನೆ ಖಾಲಿ ಮಾಡ್ತೀವಿ ಅಂದ್ರೆ ಏನಾಗಲ್ಲ.
ಹಾಂ ಹಾಂ
ಇಟ್ಟಿಂಗಿ ಏರ್ತೀನಿ ಅದನ್ನ ಏರ್ತೀನಿ ಏನು ಆಗಲ್ಲ,
ಹ್ಞೂ,
ಹಾಂ, ಬಾಡಿ ಗಾಡಿ ಥರ ಆಗಲ್ಲ.
ಆಗಲ್ಲ. ಆ ಬಾಡಿಯಲ್ಲಿ ಸಿಮೆಂಟ್ ಏರಿದ್ರು ನಾವು ಅಲ್ಲಿ ಅಲ್ಲಿ ನೂರು ಚೀಲ ಎರಡು ಚೀಲ ಇಳಿಸ್ಬೋದು.
ಹಾಂ, ಎಷ್ಟು ಚೀಲ ಬರುತ್ತೆ ಇದರಲ್ಲಿ?
ಇದರಲ್ಲಿ ಎಲ್ಲಿ ಇಳಿಸ್ತೀರಿ? ಇಳ್ಸೋಕ್ಕಾಗಲ್ಲ. ಇದರಲ್ಲಿ ಎಂಟುನೂರ ನಲ್ವತ್ತು ಬ್ಯಾಗ್ ಬರುತ್ತೆ.
ಇದರಲ್ಲಿ ಅಷ್ಟೇನಾ? ಅದಕ್ಕೆ ನಲ್ವತ್ತು ಟನ್ ಆಗತ್ತೆ.
ಹ್ಞೂ,
ಪೇಲೋಡ್ ಕೆಪಾಸಿಟಿ ಎಷ್ಟಿದೆ ಇದಕ್ಕೆ?
ಕೆಪಾಸಿಟಿ ನಲ್ವತ್ತು ಟನ್ ಇದೆ.
Payload total gross vehicle weight ಬಂದು ಐವತ್ನಾಲ್ಕು ಟೋಟಲ್ ಆಗಿ.
ಟೋಟಲ್ ಐವತ್ತ ನಾಲ್ಕು.
ಎಮ್ ಟಿ ಗಾಡಿ ಎಷ್ಟು ಬರುತ್ತೆ?
ಎಮ್ ಟಿ ಗಾಡಿ ಹದಿಮೂರು ಟನ್, ಹದಿಮೂರುವರೆ.
ಎಷ್ಟು? ಹದಿಮೂರುವರೆ.
ಮೂರು ಹದಿಮೂರುವರೆ.
ಇದು ಕ್ಯೂಬ್ ಬಾಡಿನಾ?
ಹ್ಞೂ, ಕ್ಯೂಬ್ ಅಲ್ಲ, ಸೆಟ್ರಾಕ್.
ಹಾಂ, ಸೆಟ್ರ್ಯಾಕು ಕ್ಯೂಬು ಬರುತ್ತಲ್ವಾ?
ಕ್ಯೂಬು ಬರುತ್ತೆ, ಕ್ಯೂಬು, ಆದಿತ್ಯ ಇವರೆಲ್ಲ ಈ ಥರ ಅದ ಕಂಪ್ನಿ.
ಹಾಂ, ಹ್ಞೂ, ಮತ್ತು ಕಾ
ಜಾಸ್ತಿ ಇದು ಸೆಟ್.
ಸೆಟ್ರ್ಯಾಕ್ ಬಸ್ ಕ್ಯೂಬ್ ಅಷ್ಟು ಚೆನ್ನಾಗಿಲ್ವಾ?
ನಾವು ನಮ್ಮ ಓನರ್ ಕಟ್ಸಲ್ಲ ಅದು.
ನಮಗೆ ಅದು ಓನರಿಗೆ ಬರ್ತದೆ.
ಹಾಂ
ಅವ್ರು ಯಾವ ಥರ ಕಟ್ಟಿಸ್ತಾರೆ ಆ ಥರ ಓಡಿಸೋದು ಅಷ್ಟೇ ನಾವು.
ಹಾಂ, ಅಲ್ಲ ನಿಮ್ಮ
ಇವು ಏನದಲ್ಲ, ಈ ಗಾಡಿಗೆ ಏನಲ್ಲ, ಈ ಲೋಡಿಂಗ್ ಸಿಗಲ್ಲ ಈ ಗಾಡಿಗೆ.
ಯಾವ್ದು ಅದಕ್ಕ?
ಹಾಂ,
ಪಟೇಲ್
ಜಾಸ್ತಿ ಲೋಡಿಂಗ್ ಸಿಗಲ್ಲ.
ಸಿಗಲ್ಲ.
ಹ್ಮ್
ಇದು ಐತಲ್ಲ ಇಟ್ಯಾಚಿ ಅವು ಅಷ್ಟೇ ಲೋಡ್ ಮಾಡೋದು.
ಹಾಗೆ
ಹ್ಞೂ, ಅದು ಜಿಂದಾಲಲ್ಲಿ ಸ್ಟೀಲ್ ಇರ್ತಾರೆ ಅವ್ರು.
ಅವರು ನಿಮ್ಮ ಕಂಪ್ನಿಯಲ್ಲಿ ಇದೆಯಾ ಆ ಥರ ಗಾಡಿ?
ಹ್ಞೂ, ನಮ್ಮ ಕಂಪ್ನಿಗೆ ಇಲ್ಲ, ನಮ್ಮ ಕಂಪ್ನಿ ಓನ್ಲಿ ಗೋಲ್ಡ್ ವೀಲ್ ಅಷ್ಟೇ.
ನೀವು ಆ ಥರ ಗಾಡಿ ಓಡಿಸೇ ಇಲ್ಲ?
ಅವು ಓಡಿಸ್ತೀವಲ್ವ ನಾವು, ಆರ ಎಲ್ಲ ಗಾಡಿ ಓಡಿಸ್ತೇವೆ.
ಹಾ
ಆದ್ರೆ ಆ ಥರ ಗಾಡಿ ಲೋಡಿಂಗ್ ಸಿಗಲ್ಲ, ನಾವು ಹೋಗೋದೇ ಇಲ್ಲ.
ಹಾ ಹಾ ಹೋದಲ್ಲೆಲ್ಲ ಹಾಲ್ಟ್ ಆಗತ್ತಂತ.
ನಮ್ಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಹೋಗೋದು ನಾವು. ಆಟ ಆಗುತ್ತೆ.
ಹಾ, ಈಗ ಒಂದ್ಸಾರಿ ಮನೆ ಬಿಟ್ರೆ ಎಷ್ಟು ದಿನಕ್ಕೆ ಹೋಗಿ ಬರ್ತೀರಾ?
ಅದು ಒಂದು ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು.
ಎರಡು ತಿಂಗಳ. ಕರ್ನಾಟಕದಲ್ಲಿ ಇದ್ರೂನು ಮನೆಗೆ ಹೋಗೋದಿಲ್ಲವಾ?
ಹಾಂ, ಇದ್ರು ಅಷ್ಟೇ. ಹಾಂ, ಈ ಕಡೆ ಹೋಗ್ಬಿಡ್ತೀವಿ ಒಂದು ದಿನ, ಆರು ತಿಂಗಳು ಒಂದೊಂದು ದಿನ ಖಾಲಿ ಆಗ್ತಾವೆ, ಖಾಲಿ ಆಗಲ್ಲ.
ಏನಕ್ಕೆ? ಹಾ
ಎಂಟು ದಿವಸ ಯಾವ ಕಡೆಯಿಂದ ಮಂಗಳೂರು ಬಂದು ಹೊಸಪೇಟೆ ಹೋಗ್ಬೇಕು.
ಅವು ನಾಲ್ಕು ದಿನ ಹೋಗುತ್ತೆ, ಐದು ದಿನ ಹೋಗುತ್ತೆ.
ಹ್ಮ್
ಹೊಸಪೇಟೆಯಿಂದ ಮತ್ತೆ ಆ ಕಡೆ ತಂದು ಒಂದು ಆಗ್ತೈತೆ, ಒಂದು ಒಂದು ತಿಂಗಳು ಐತಿ.
ಡೈಲಿ ಎಷ್ಟು ಕಿಲೋಮೀಟರ್ ಕವರ್ ಮಾಡ್ತೀರಾ ಓಡಿಸಿ?
ಡೈಲಿ ಒಂದು ಮುನ್ನೂರು ಕಿಲೋಮೀಟ್ರ್.
ಮುನ್ನೂರು. ಮಂಗಳೂರಿಂದ ಹೊಸಪೇಟೆಗೆ ಎಷ್ಟು ಕಿಲೋಮೀಟರ್ ಆಗತ್ತೆ?
ಇಲ್ಲಿಂದ ಐದುನೂರಿಂದ ಆರುನೂರು ಕಿಲೋಮೀಟ್ರ್ ಆಗುತ್ತೆ.
ಐನೂರಿಂದ ಆರ್ನೂರು. ಅಂದ್ರೆ ಎಷ್ಟು ದಿನಕ್ಕೆ? ಎರಡರಿಂದ ಮೂರು ದಿನಕ್ಕೆ ಹೋಗ್ತೀರಾ?
ಹಾಂ, ಇಲ್ಲ, ನಾವು ಅಲ್ಲಿ ಬ- ಸಾಯಂಕಾಲ ಒಂದು ಏಳು ಗಂಟೆ ಆರು ಗಂಟೆ ಬಿಟ್ಟು ಅಂದ್ರೆ ಬೆಳಿಗ್ಗೆ ಒಂದು ಏಳು ಗಂಟೆ ಎಂಟು ಗಂಟೆ ಅಲ್ಲಿ ಇರ್ತೇವೆ ಹೊಸಪೇಟೆ.
ಹಾ ಹೊಸಪೇಟೆ ಹೋಗಿದ್ದ ಸ್ಪೀಡಿಗೆ ಅನ್ಲೋಡ್ ಆಗತ್ತೆ ಕೋಕಾ.
ಹಾಂ, ಹೌದು, ಖಾಲಿ. ಹಾಂ, ಹೌದು.
ಮತ್ತೆ ಬೇರೆ ಏನು ಲೋಡ್ ಆಗಲ್ಲ ಮಂಗಳೂರಿಂದ
ಅಲ್ಲೇ ಬೇರೆ ಏನಿಲ್ಲ ಬಿಡಲ್ಲ. ಇವು ನಮ್ಮ ಟ್ರೈಲ್ ಗಾಡಿ ಅಲ್ಲಿ ಬೇರೆ, ಅದನ್ನ ಬಿಟ್ಟು ಬೇರೆ ಲೋಡಿಂಗೇ ಇಲ್ಲ ಅಲ್ಲಿ.
ಹೋಗಿ ಅಷ್ಟೇ ಅಲ್ಲ,
ಅಲ್ಲಿ?
ಹ್ಞೂ,
ಹೋಗ್ಬಿಟ್ರೆ ಬೇರೆ ಏನಿಲ್ಲ.
ಮತ್ತೆ ಬೇರೆ ಎಲ್ಲ ಹೇಳ್ತಾರಲ್ಲ ಕೋಕಿಗೆ ಬಾಡಿಗೆ ಕಡಿಮೆ ಅಂತ.
ಆ ಬಾಡಿ ಮತ್ತೆ ಕಡಿಮೆ ಇರೋದು, ಮತ್ತೆ ಏನು ಮಾಡೋದು, ನಿಲ್ಲಿಸ್ಬೇಕಾಗಿದ್ದಿಲ್ಲ, ಆಟಿಂಗ್ ಆಗ್ಬೇಕು, ಬೇರೆ ಲೋಡ್
ಹ್ಞೂ ಹ್ಞೂ
ಹಾ ಮೈಲೇಜ್ ಅಲ್ಲಿ ಯಾವ ತರ ಕೊಡ್ತೀರಾ ನೀವು ಇದರಲ್ಲಿ?
ಸಿಗಲ್ಲ. ನಾವು ಅವ್ರು ಎಷ್ಟು ಅಷ್ಟು ಕೊಟ್ಬಿಡ್ತೇವೆ ನಾವು. ನಾವು ಬಂದು ಅವ್ರು ಮಿನಿಮಮ್ ಹೇಳ್ತಾರೆ ಎರಡೂವರೆ ಮೂರು ಬರ್ಬೇಕಂತ ಹೇಳ್ತಾರೆ.
ಇದರಲ್ಲಿ ಎಷ್ಟು ಬರುತ್ತೆ?
ಹ್ಞೂ, ಅದೇ ಎರಡೂವರೆ ಅಷ್ಟೇ ಬರುತ್ತೆ.
ಬೆಂಜಿಗೆ ಟಾಟಾಗೆ ಎಷ್ಟು ಬರುತ್ತೆ?
ಇದಕ್ಕೂ ವ್ಯತ್ಯಾಸ, ಇದಕ್ಕೂ ಅದಕ್ಕೂ ಬರುತ್ತೆ.
ಭಾಳ ವ್ಯತ್ಯಾಸ ಇದೆಯಾ? ಎಷ್ಟು?
ಮೈಲೇಜ್ ಸ್ವಲ್ಪ ಇದೇನೋ ಒಂದು ಒಂದು ಪಾಯಿಂಟ್ ಎರಡು ಪಾಯಿಂಟ್ ಜಾಸ್ತಿ ಬರ್ಬೋದು, ಅದು ಸ್ವಲ್ಪ ಕಮ್ಮಿ.
ಅದಕ್ಕೆ ಸ್ವಲ್ಪ ಕಡಿಮೆ. ಎಷ್ಟು ಬರುತ್ತೆ ಅದು?
ಟಾಟಾದ ಎರಡೂವರೆ ಎರಡೂವರೆ ಒಳಗೆ.
ಯಾವ ಟಾಟಾ?
ಹ್ಞೂ, ಲೋಡಿಗೆ.
ಹಾಂ, ಘಾಟಲ್ಲೇ ಓಡಿಸಿದ್ರೆ ಘಾಟಲ್ಲೇ ಓಡಿಸಿದ್ರೆ
ಹಾಂ ಹಾಂ ಎಲ್ಲಿ ಈಗ ಘಾಟಲ್ಲಿ ಓಡಿಸಿದ್ರೆ ಅಷ್ಟೇ, ಈಗ ಲೆವೆಲ್ ಜಾಗದಾಗ ಅಷ್ಟೇ.
ಹಾಂ ಅಷ್ಟೇ.
ಎರಡೂವರೆ ಮೂರು ಎಮ್ ಟಿ ಮೂರು ಮೂರುವರೆ ಈ ಥರ ಬರುತ್ತೆ.
ಇದೆಷ್ಟು ಬರುತ್ತೆ? ಹಾಂ, ಇದೆಷ್ಟು ಬರುತ್ತೆ?
ಇದು ಎರಡೂವರೆ ಲಾಸ್ಟ್.
ಎರಡೂವರೆ.
ಎರಡೂವರೆ.
ಹಾಂ, ಜಾಸ್ತಿ ಬರಲ್ಲ.
ಅದಕ್ಕಿಂತ ಜಾಸ್ತಿ ಬರೋದಲ್ಲ. ಎಮ್ ಟಿ ಗಾಡಿ ಎಷ್ಟು ಬರುತ್ತೆ?
ಎಮ್ ಟಿ ಗಾಡಿ ಅದು ಭಾಳ ಮೂರು ಮೂರುವರೆ ಲಾಸ್ಟ್.
ಯಾವ್ದಿದು?
ಹಾಂ, ಭಾಳ ಸ್ವಲ್ಪ ಲಾಂಗ್.
ಇದು ಅದಕ್ಕಿಂತ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ,
ಮತ್ತೆ ಈ ಖಾಲಿ ಗಾಡಿನ ಹದಿನೆಂಟು ಟನ್ ಜಕ್ಕೊಂಡು ಹೋಗ್ಬೇಕಲ್ಲ ಇದು.
ಹ್ಞೂ
ಖಾಲಿ ಗಾಡಿನೇ.
ಹಾಂ, ಇನ್ನೂ ಲೋಡ್ ಗಾಡಿ ಮತ್ತೆ ನಲ್ವತ್ತು ಟನ್ ಇರುತ್ತೆ, ಅದನ್ನ ಜಕ್ಕೊಂಡು ಹೋಗ್ಬೇಕಲ್ಲ.
ಇಲ್ಲ.
ಇವಾಗ ಬಿಸಿಲು ಜಾಸ್ತಿ, ಎಲ್ಲ ಜಾಸ್ತಿ, ಎಲ್ಲ ಮತ್ತೆ ನೋಡ್ಕೊಂಡು ಹೋಗ್ಬೇಕು.
ಹ್ಮ್
ನಮಗೆ ತುಂಬಾ ಕಷ್ಟ ಆಗುತ್ತೆ ಇದು.
ಈಗ ಟೈರ್ ಎಲ್ಲ ಹೊಡೆದ್ರೆ ನಿಮ್ಗೆ ಬೈತಾರ?
ಹಾಂ, ಮತ್ತೆ
ಬೈತಾರ
ಹ್ಞೂ ಹ್ಞೂ
ಹಾಂ, ಟೈರ್ ಹೊಡೆದು ಬಿಸಿಲು ಬಿಸಿಲಿಗೆ ಯಾಕೆ ಹೊಡಿತೀರಿ ಅಂತಾರೆ.
ಅಂದ್ರೆ ಬಿಸಿಲಿಗೆ ಓಡಿಸಿದ್ರಿ ಅಂತ? ಹ್ಮ್ ನಿಲ್ಸ್ಬೇಕಿತ್ತು ಅಂತ ನೈಟ್ ಅಷ್ಟೇ ಓಡಿಸ್ಬೇಕಂತ ಹೇಳ್ತಾರ?
ಹಾ ಹಾ, ನೈಟ್ ಅಷ್ಟು ಓಡಿಸ್ಬೇಕು, ಇಲ್ಲಿ ಓಡಿಸ್ಬೇಡ ಅಂತ.
ಹಾ.
ಬೆಳಗ್ಗೆ ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಲಾಸ್ಟ್.
ಒಮ್ಮೆ ನಾವು ನಿದ್ದೆ ಬಂದ್ರೆ ಲೇಟ್ ಆಗ್ಬಿಡುತ್ತೆ.
ಹಾಗಿದ್ರೆ ನಿಮ್ಮ
ಹನ್ನೊಂದು ಗಂಟೆ ಮೇಲೆ ಥೋಡಾ ಬಿಸಿಲು ಜಾಸ್ತಿ ಆಗತ್ತಂತಂದ್ರೆ ಓಡಿಸ್ಬೇಡ, ಬಿಸಿಲಲ್ಲಿ ಓಡ್ಸಕ್ ಹೋಗ್ಬೇಡ ಅಂತ ಹೇಳ್ತಾರೆ.
ಹ್ಮ್ ಹಾಗಿದ್ರೆ ನಿಮ್ಮ ಕಂಪ್ನಿಯಲ್ಲಿ ರೂಲ್ಸ್ ಜಾಸ್ತಿ ಇದೆ.
ಹಾಂ,
ಹ್ಮ್.
ಆದ್ರೆ ಸೇಫ್ಟಿ ಅಂತಾರೆ ಫಸ್ಟ್.
ಸೇಫ್ಟಿ.
ಹ್ಮ್.
ನಮಗೇನೋ ಇವತ್ತು ನೀವು ಟ್ರಿಪ್ ಓಡಿಸ್ಬೇಕಂತ ಏನಿಲ್ಲ, ನೀವು ಸೇಫ್ಟಿ, ಗಾಡಿ ಸೇಫ್ಟಿ, ಆರಾಮ್ ಹೋಗಿ ಬನ್ನಿ.
ಹಾ. ಹ್ಮ್.
ನಮಗೇನು ನಮಗೇನು ತೊಂದರೆ ಇಲ್ಲ.
ಎಷ್ಟೇ ದಿನ ಆಗಲಿ ಹಾಗೇನಿಲ್ಲ.
ಎಷ್ಟೇ ದಿನ ಆಗೋದು ಹಾಗೇನಿಲ್ಲ, ತೊಂದರೆ ಕೊಡಲ್ಲ.
ಹ್ಮ್.
ಆರಾಮ್ ಹೋಗಿ ಆರಾಮ್ ಬನ್ನಿ.
ಸಮಸ್ಯೆ ಇಲ್ಲ. ಹ್ಮ್.
ಒಂದೊಂದ್ ಕಡೆ ಇರ್ತವೆ, ಅವ್ರು ಟೈಮಿಂಗ್ ಓಡಿಸ್ಬೇಕು, ಅದನ್ನ ಮಾಡಿಸ್ಬೇಕು ಅಂತ ಹೇಳ್ತಾರೆ.
ಹಾ.
ನಮ್ಮ ಕಡೆ ಹಂಗೇನಿಲ್ಲ.
ಹಾ.
ಇವಾಗ ಬರೋರು ಬೇಡ ಅಂತ ಹೇಳ್ತೇವೆ ಅಷ್ಟೇ.
ಡ್ರೈವರ್ಸಿಗೆ ಏನಕ್ಕೆ ಹಾಗೆ?
ಹಾ, ಏನು ಲೈಫ್ ಏನು ಚೆನ್ನಾಗಿಲ್ಲ ಇವಾಗ ಮೊದ್ಲಿದ್ದಂಗಿಲ್ಲ.
ಹಾ.
ಹಾ, ಯಾವ ಹೊತ್ತಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ನಾವು ಕರೆಕ್ಟಾಗಿ ಹೋಗ್ತಿರ್ಬೋದು, ನಿರಿ ಬರೋ ಕರೆಕ್ಟಾಗಿ ಬರಲ್ಲಲ್ಲ.
ಹೌದು.
ಯಾವಾಗ ಹೆಂಗ್ ಬರ್ತಾರೆ ಹೆಂಗ್ ಬರ್ತಾರೆ ಹೇಳಕ್ ಬರಲ್ಲ.
ಹಾ, thank you, bye.
ಇನ್ನೇನಿಲ್ಲ. Thanks.